Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಾವು ದೆಹಲಿನಲ್ಲಿ ಮೊನ್ನೆ ನಾವು ಕೂಡ ಹೋಗಿದ್ವಿ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಎಲೆಕ್ಷನ್ಗೆ. ಸೊ ಅದೇ ರೋಡಲ್ಲಿ ಹೋಗೋದು ನಾವು, ಯಾವುದು ಪ್ರೈಮ್ ಮಿನಿಸ್ಟರ್ ಮನೆ ಇದೆಯಲ್ಲ ಅದೇ ರೋಡಲ್ಲಿ ಹೋಗೋದು. ನಮ್ ಕಣ್ಗಂತೂ ಯಾವುದು ಗುಂಡಿ ಕಂಡಿಲ್ಲ. ನ- ಅದು ಹೊಸ ದೆಹಲಿ, ನ್ಯೂ ದೆಹಲಿನಲ್ಲಿ ಇರ್ತಕ್ಕಂಥ ರೋಡ್ಗಳು ಬಹಳ ಅದ್ಭುತವಾಗಿದ್ದಾವೆ, ತುಂಬಾ ಚೆನ್ನಾಗಿದೆ, ಅಗಲಾಗಿದೆ, ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿದೆ. ಸೊ ನಾವಂತೂ ಯಾಕೆಂದ್ರೆ ಅಲ್ಲೇ ಪಾರ್ಲಿಮೆಂಟ್ಗೆ ಹೋದಾಗ್ಲೂ ಯಾವಾಗ್ಲೂ ಅದೇ ರೋಡಲ್ಲಿ ಹೋಗ್ತಾ ಇರ್ತೀವಿ, ಆ ರೀತಿ ಯಾವ್ದು ಇಲ್ಲ. ಅಲ್ಲ ಅದು ಈಗ ಅಲ್ಲ, ಅದು ಸರ್ಕಾರವನ್ನ ಎಚ್ಚರಿಸುವಂತ ಕ್ರಮ. ನೋಡಿ, ನೀವು ಮಾಡಕ್ಕಾಗ್ತಾ ಇಲ್ಲ. ಸೊ ಗುಣ ಯಾವಾಗ್ಲೂ ಕಾಮಗಾರಿಗಳು ಗುಣಮಟ್ಟದ ಕಾಮಗಾರಿಗಳಾಗ್ಬೇಕು. ಯಾವುದೇ ಆಗ್ಲಿ, ರಸ್ತೆ ಆಗ್ಲಿ ಅಥವಾ ನಿಮ್ಮ ಕಟ್ಟಡಗಳಾಗ್ಲಿ, ಗುಣಮಟ್ಟದ ಕಾಮಗಾರಿಗಳು ಬಹಳ ಮುಖ್ಯವಾದದ್ದು. ಈ ಗುಣಮಟ್ಟದ ಕಾಮಗಾರಿ ಯಾವಾಗ ಬರುತ್ತೆ ಅಂದ್ರೆ, ಆ ನಮ್ಮಲ್ಲಿ ಕರೆಕ್ಟಾಗಿ ನಾವಿದ್ರೆ ಕರೆಕ್ಟಾಗಿ ಬರುತ್ತದು. ಯಾವತ್ತೂ ಅಷ್ಟೇ. ಆ ಜನವರಿಗೆ ರೋಡ್ ಮಾಡ್ತಾರೆ, ಜುಲೈಗೆ ಹೋಗುತ್ತೆ, ಜುಲೈಗೆ ರೋಡ್ ಮಾಡ್ತಾರೆ, ಡಿಸೆಂಬರ್ಗೆ ಹೋಗುತ್ತೆ. ಆಮೇಲೆ ಡ್ರೈನೇಜ್ ಮಾಡ್ಬೇಕು ಯಾವಾಗ್ಲೂನು. ಈಗೇನಾಯ್ತು, ಇವಾಗ ಗುಂಡಿ ಮುಚ್ಚಿದ್ರೆ ಏನಾಗುತ್ತೆ, ಮೂರ್ ತಿಂಗಳಿಗೆ ಅಥವಾ ಏನು ಎರಡು ಮಳೆಗೆ ಹೊರಟೋಗುತ್ತೆ. ಯಾವಾಗ್ಲೂ ರೋಡ್ ಮಾಡ್ಬೇಕಾದ್ರೆ ಅದಕ್ಕೆ ಸೂಕ್ತವಾದಂತ ಡ್ರೈನೇಜು ಬಹಳ ಮುಖ್ಯ. ಅದಕ್ಕೇನೆ ನಾವು ಯಾವಾಗ್ಲೂ ಹೇಳ್ತೀವಿ, ಡ್ರೈನೇಜ್ ಫಸ್ಟ್, ರೋಡ್ ನೆಕ್ಸ್ಟ್ ಅಂತ. ಏನ್ ಹೇಳಿ? ಡ್ರೈನೇಜ್ ಅಲ್ದಿದ್ರೆ ಏನಾಗುತ್ತೆ, ಮಳೆ ನೀರು ಅಲ್ಲೇ ಸಂಗ್ರಹ ಆಗುತ್ತೆ, ಹಾಳಾಗೋಗುತ್ತೆ. ಸೊ ಅದರಿಂದ ಮೂಲಭೂತ ಸೌಕರ್ಯಗಳಿಗೆ ನಾವು ಹೆಚ್ಚು ಮಹತ್ವ ಕೊಡಬೇಕು, ಶಾಶ್ವತ ಯೋಜನೆಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು, ಅದು ಬಹಳ ಮುಖ್ಯ. ಯಾವಾಗ್ಲೂ ಅಷ್ಟೇ. ಆ ಈಗ ನೋಡಿ, ತಮಿಳ್ನಾಡಲ್ಲಿ ರಸ್ತೆಗಳು ಚೆನ್ನಾಗಿದ್ದಾವೆ, ಕೇರಳದಲ್ಲಿ ರಸ್ತೆಗಳು ಚೆನ್ನಾಗಿದೆ. ಇಲ್ಲಿ ಏನು ಕೆಲ ಗುಣಮಟ್ಟ, ಕಾಮಗಾರಿಯ ಗುಣಮಟ್ಟ ಮುಖ್ಯ. ಸೊ ಅದಕ್ಕೋಸ್ಕರ ಇವತ್ತು ಆ ಬಿಜೆಪಿ ಇಂದ ಎಲ್ಲ ಇವತ್ತು ಅಂದ್ರೆ ಅದು ಸಾಂಕೇತಿಕವಾಗಿ ಗುಂಡಿ ಸಾಂಕೇತಿಕವಾಗಿ ಮುಟ್ಟು ಮುಚ್ಚುವಂಥದ್ದು. ಇದು ಸರ್ಕಾರ ಆ, ಎಷ್ಟು ಇದು ಪ್ರತಿ ಮಳೆ ಹೋದಾಗ ಹಾಗೇ ಇರುತ್ತೆ ಯಾವಾಗ್ಲೂ ಅಷ್ಟೇ. ನೋಡಿ, ಬೇಸಿಗೆ ಕಾಲದಲ್ಲಿ ನಾವು ಇದನ್ನೆಲ್ಲ ನಾವು ಸರಿಪಡಿಸ್ಬೇಕು. ಮಳೆಗಾಲದ ಸಮಸ್ಯೆಯನ್ನ ಬೇಸಿಗೆ ಕಾಲದಲ್ಲಿ ನಾವು ಸರಿಪಡಿಸ್ಬೇಕು, ಬೇಸಿಗೆ ಕಾಲದ ಸಮಸ್ಯೆಗಳನ್ನ ಮಳೆಗಾಲದಲ್ಲಿ ಇದ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಪದೇ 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 ಹೇಳ್ತೇನೆ, ಗುಣಮಟ್ಟದ ಕಾಮಗಾರಿ ಬಹಳ ಮುಖ್ಯ. ಅಂದ್ರೆ ನಾವು ಒಳ್ಳೆಯ ಕಾಂಟ್ರಾಕ್ಟರ್ ಕೊಡಬೇಕು, ಆ ಇನ್ ಬೇರೆ ತರ ಯಾವುದೂ ಇರಬಾರ್ದು.